ಕಾಂಗ್ರೆಸ್ ಪಕ್ಷದಲ್ಲಿ ಜೋರಾಗ್ತಾ ಇದೆ ಸಿಎಂ ಕುರ್ಚಿ ಫೈಟ್. ಎಸ್, ಸಿಎಂ ಕುರ್ಚಿ ಪೈಪೋಟಿಗೆ ಈಗ ಮತ್ತೊಬ್ಬ ಸಚಿವ ಎಂಟ್ರಿ ಕೊಟ್ಟಿದ್ದಾರೆ. ಹೈಕಮಾಂಡ್ ಬಯಸಿದ್ರೆ ನಾನು ಸಿಎಂ ಆಗ್ತೇನೆ ಅಂತ ಸಚಿವ ಶರಣಬಸಪ್ಪ ದರ್ಶನಾಪುರ ಅಚ್ಚರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಿಎಂ ಕುರ್ಚಿ ಪೈಪೋಟಿಗೆ ಈಗ ಸಚಿವ ಶರಣಬಸಪ್ಪ ಕೂಡ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಹೈಕಮಾಂಡ್ ಏನಾದ್ರೂ ಬಯಸಿದ್ರೆ ನಾನು ಕೂಡ ಸಿಎಂ ಆಗ್ತೇನೆ ಅಂತ ಮಾಧ್ಯಮದವರ ಮುಂದೆ ಈ ಒಂದು ಅಚ್ಚರಿಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ನ ಮತ್ತೊಬ್ಬ ಸಚಿವ ಈಗ ಸಿಎಂ ಆಗುವ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ. ಹೈಕಮಾಂಡ್ ಏನಾದ್ರೂ ಬಯಸಿದ್ರೆ ನಾನು ಸಿಎಂ ಆಗ್ತೇನೆ ಅಂತ ಸಚಿವ ಶರಣಬಸಪ್ಪ ದರ್ಶನಾಪುರ ಅಚ್ಚರಿಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮ್ಮಲ್ಲಿ 136 ಜನ ಮುಖ್ಯಮಂತ್ರಿ ಆಗುವ ಅರ್ಹತೆ ಇದ್ದೋರಿದ್ರು, ಆದ್ರೆ 33 ಮಂದಿಗೆ ಮಂತ್ರಿ ಮಾಡಬೇಕಾದ ಅನಿವಾರ್ಯತೆ ಇತ್ತು. ಅದರ ಅರ್ಥ ಯಾರು ಸಿಎಂ ಆಗಲು ಅರ್ಹರಲ್ಲ ಅಂತಲ್ಲ. ಮುಖ್ಯಮಂತ್ರಿ ಆಗೋದು ಒಬ್ಬರೇ. 153 ಜನ ಆಕಾಂಕ್ಷಿಗಳು ಇದ್ದಿರಬಹುದು, ಆದ್ರೆ ಒಬ್ಬರೇ ಒಬ್ರು ಸಿಎಂ ಆಗಬೇಕು. ಹೈಕಮಾಂಡ್ ಬಯಸಿದ್ರೆ ನಾನು ಸಿಎಂ ಆಗ್ತೀನಿ ಅಂತ ಈಗ ಸಚಿವ ಶರಣಬಸಪ್ಪ ದರ್ಶನಾಪುರ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
36 ಮಂದಿ ಮಂತ್ರಿಗಳಾಗತಕ್ಕಂಥ ಯೋಗ್ಯತೆ ಇದ್ದವ್ರು ಇದ್ದರು.
ಹಾಂ ಸರ್.
ಆದ್ರೆ ಅಲ್ಲಿ ಅನಿವಾರ್ಯತೆ ಇರೋದು 33 ಮಂದಿಗೆ ಮಾಡ್ಬೇಕು ಮುಖ್ಯಮಂತ್ರಿ ಅಂತಂದ್ರೆ.
ಹಾಂ ಸರ್.
ಅದರ ಅರ್ಥ ಉಳ್ದವ್ರು ಏನು ಯಾರೂ ಉಪಯೋಗ ಇಲ್ಲ ಅಂತಾರೆ.
ಅಂದ್ರೆ ಎಲ್ಲರೂ ಹಾಂ.
ಈಗ ಮುಖ್ಯಮಂತ್ರಿ ಆಗಾರ ಒಂದೇ,
ಹೌದು.
150 ಮಂದಿ ಇದ್ದಿರ್ಬೋದು, ಒಬ್ಬರು ಆಗ್ತಾರೆ.
ಅಲ್ಲ ಸರ್, ಅಂದ್ರೆ ಕೋರ್ಟ್ ತೀರ್ಪು ಮುಂದಿನ ದಿನಗಳಲ್ಲಿ
ಖಾಲಿ ಸದ್ಯನೇ ಖಾಲಿನೇ ಇಲ್ಲ, ಖಾಲಿ ಇದ್ದಾಗ ಮಾತಾಡ ಮತ್ತು ನಾವು ನೀವು ಯಾವಾಗ ಅದು ನಮ್ಮ ಹೈಕಮಾಂಡ್ ಆಗಂತಂದ್ರೆ ಆಗ್ತದೆ ನನಗೇನು.
ಅಲ್ಲ ಸರ್, ತಾವು ಏನೋ ಆಕಾಂಕ್ಷಿ ಇವಾಗ ಮತ್ತೆ.
136 ಮಂದಿ ಮಂತ್ರಿಗಳಾಗತಕ್ಕಂಥ ಯೋಗ್ಯತೆ ಇದ್ದವ್ರು ಇದ್ದರು.
ಹಾಂ ಸರ್.
ಆದ್ರೆ ಅಲ್ಲಿ ಅನಿವಾರ್ಯತೆ ಇರೋದು 33 ಮಂದಿಗೆ ಮಾಡ್ಬೇಕು ಮುಖ್ಯಮಂತ್ರಿ ಅಂತಂದ್ರೆ.
ಹಾಂ ಸರ್.
ಅದರ ಅರ್ಥ ಉಳ್ದವ್ರು ಏನು ಯಾರೂ ಉಪಯೋಗ ಇಲ್ಲ ಅಂತಾರೆ.
ಅಂದ್ರೆ ಎಲ್ಲರೂ ಹಾಂ.
ಈಗ ಮುಖ್ಯಮಂತ್ರಿ ಆಗಾರ ಒಂದೇ,
ಹೌದು.
150 ಮಂದಿ ಇದ್ದಿರ್ಬೋದು, ಒಬ್ಬರು ಆಗ್ತಾರೆ.
ಅಲ್ಲ ಸರ್, ಅಂದ್ರೆ ಕೋರ್ಟ್ ತೀರ್ಪು ಮುಂದಿನ ದಿನಗಳಲ್ಲಿ
ಖಾಲಿ ಸದ್ಯನೇ ಖಾಲಿನೇ ಇಲ್ಲ, ಖಾಲಿ ಇದ್ದಾಗ ಮಾತಾಡ ಮತ್ತು ನಾವು ನೀವು ಯಾವಾಗ ಅದು ನಮ್ಮ ಹೈಕಮಾಂಡ್ ಆಗಂತಂದ್ರೆ ಆಗ್ತದೆ ನನಗೇನು.
ಅಲ್ಲ ಸರ್, ತಾವು ಏನೋ ಆಕಾಂಕ್ಷಿ ಇವಾಗ ಮತ್ತೆ.
136 ಮಂದಿ ಮಂತ್ರಿಗಳಾಗತಕ್ಕಂಥ ಯೋಗ್ಯತೆ ಇದ್ದವ್ರು ಇದ್ದರು.
ಹಾಂ ಸರ್.
ಆದ್ರೆ ಅಲ್ಲಿ ಅನಿವಾರ್ಯತೆ ಇರೋದು 33 ಮಂದಿಗೆ ಮಾಡ್ಬೇಕು ಮುಖ್ಯಮಂತ್ರಿ ಅಂತಂದ್ರೆ.
ಹಾಂ ಸರ್.
ಅದರ ಅರ್ಥ ಉಳ್ದವ್ರು ಏನು ಯಾರೂ ಉಪಯೋಗ ಇಲ್ಲ ಅಂತಾರೆ.
ಅಂದ್ರೆ ಎಲ್ಲರೂ ಹಾಂ.
ಈಗ ಮುಖ್ಯಮಂತ್ರಿ ಆಗಾರ ಒಂದೇ,
ಹೌದು.
150 ಮಂದಿ ಇದ್ದಿರ್ಬೋದು, ಒಬ್ಬರು ಆಗ್ತಾರೆ.
ಅಲ್ಲ ಸರ್, ಅಂದ್ರೆ ಕೋರ್ಟ್ ತೀರ್ಪು ಮುಂದಿನ ದಿನಗಳಲ್ಲಿ.
ಖಾಲಿ ಸದ್ಯನೇ ಖಾಲಿನೇ ಇಲ್ಲ, ಖಾಲಿ ಇದ್ದಾಗ ಮಾತಾಡ ಮತ್ತು ನಾವು ನೀವು ಯಾವಾಗ ಅದು ನಮ್ಮ ಹೈಕಮಾಂಡ್.
ಅಲ್ಲ ಸರ್, ತಾವು ಏನೋ ಆಕಾಂಕ್ಷಿ ಇವಾಗ ಮತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.